ದಾವಣಗೆರೆ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ್ ಅವರು ಹರಿಹರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ದೊಗ್ಗೋಳಿ, ಕೊಂಡಜ್ಜಿ, ಬುಳ್ಳಾಪುರ, ಕೆಂಚನಹಳ್ಳಿ, ಹೊಟ್ಟಗೇನಹಳ್ಳಿ, ಕುರುಬರಹಳ್ಳಿ, ಸಾರಥಿ ಗ್ರಾಮದಲ್ಲಿ ಅಬ್ಬರದ ಪ್ರಚಾರ ನಡೆಸಿದರು. ಈ ವೇಳೆ ಗ್ರಾಮಸ್ಥರು ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ್ ಅವರನ್ನು ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಹರಿಹರದ ಶಾಸಕರಾದ ಬಿಪಿ ಹರೀಶ್, ಜೆಡಿಎಸ್ನ ಮಾಜಿ ಶಾಸಕ ಎಚ್ ಎಸ್ ಶಿವಶಂಕರ್, ಹನಗಾವಡಿ ವೀರೇಶ್, ಶ್ರೀಮತಿ ಧಾಟಿ, ಮಂಡಲ ಅಧ್ಯಕ್ಷ ನಿಂಗರಾಜ್, ಸಿಎಂ ಹರಿಹರ ನಗರ ಸಭೆ ಸದಸ್ಯ ಅಶ್ವಿನಿ, ಕೃಷ್ಣ, ಸುನೀತಾ, ಗೀತಮ್ಮ ಸೇರಿದಂತೆ ಬಿಜೆಪಿಯ ಮುಖಂಡರು, ಜೆಡಿಎಸ್ನ ಮುಖಂಡರು ಹಾಗೂ ಗ್ರಾಮದ ಬಿಜೆಪಿಯ ಕಾರ್ಯಕರ್ತರು, ಗ್ರಾಮ ಪಂಚಾಯಿತಿ ಸದಸ್ಯರು, ಜಿಲ್ಲಾ ಪಂಚಾಯಿತಿ ಸದಸ್ಯರು ಇತರರು ಹಾಜರಿದ್ದರು.
ಬರ್ರಿ.
ಹೆಸರು ಸದಾನಂದ ಮನೆಯದು
ಹಾಂ, ಡಾಟಿ ಅಂತ ಹೇಳಿ, ಡಾಟಿ.
ಭಾರತಿ.
ಡಾಟಿ ಡಾಟಿ. ನಮಸ್ಕಾರ, ನಮಸ್ಕಾರ.
ಇಲ್ಲಿ.
ನಮಸ್ತೆ.
ಇವರೇ ಅಭ್ಯರ್ಥಿ.
ಹಾಂ, ಬಿಸಿಲೆಲ್ಲ ಏರ್ಬಿಡ್ತು.
ಫಕೀರಜ್ಜ, ಇವರ ಅಭ್ಯರ್ಥಿ. ಕಮಲದ ಗುರ್ತಿಗೆ ಓಟ್ ಹಾಕ್ರಿಪ್ಪ. ಇವರ ಅಭ್ಯರ್ಥಿ.
ಸುರಕ್ಷಿತವಾದ ಸುಂದರ ರಾಜ್ಯವ ಕಟ್ಟಿದವರಿವರೇ. ಇದು ಗೆಲುವಿನ ಪಕ್ಷ, ಅಭಿವೃದ್ಧಿಯ ಇವರೇ.
ಸ್ವಾಗತವನ್ನ ಕೋರ್ತೇನೆ. ಇಲ್ಲಿ ಸೇರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಮುಪ್ನಪ್ಪನವರು ಕೂಡ ಮುಂದೆ ವಾಹನದ ಮುಂದೆ ಬರಬೇಕು.
Davanagere ಲೋಕಸಭಾ ಕ್ಷೇತ್ರದ ಎನ್ ಡಿ ಎ ಅಭ್ಯರ್ಥಿ ಬಿಜೆಪಿಯ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ್ ಅವರ ಪರವಾಗಿ.
ಬೋಲೋ ಭಾರತ್ ಮಾತಾ ಕಿ. ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ.